ಗೋಡೆ ಬಳಿ ಹೋಗಿ ಅಳುತ್ತಿರುವ ಹನುಮಂತ. ಬಿಗ್ ಬಾಸ್ ಮನೆಯಲ್ಲಿ ಹನುಮಂತನಿಗೆ ಏನಾಯಿತು ಗೊತ್ತಾ ವೀಕ್ಷಕರೇ? ನೋಡ್ಕೊಂಬರೋಣ ಬನ್ನಿ. ಈ ಒಂದು ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಶೋನಲ್ಲಿ singer Hanumantha T R P king ಆಗಿದ್ದಾರೆ. ಅವರು ಮಾಡಿದೆಲ್ಲವೂ ಸಖತ್ ಹೈಲೈಟ್ ಆಗ್ತಾ ಇದೆ. ಈಗ ಹನುಮಂತ ಅವರು ಗೋಡೆಯ ಬಳಿ ಹೋಗಿ ಕಣ್ಣೀರು ಹಾಕಿದ್ದಾರೆ. ಅವರ ಅಳುವಿಗೆ ಕಾರಣ ಆಗಿರುವುದು ಒಂದು ಟಾಸ್ಕ್ ಹೊರತು ಮತ್ತೇನು ಅಲ್ಲ. ಅಂದಹಾಗೆ ಹನುಮಂತ ನಿಜಕ್ಕೂ ಅಳುತ್ತಿಲ್ಲ, ಮತ್ತೆ ಅವರು ಹತ್ತಂತೆ ನಡೆಸ್ತಿದ್ದಾರೆ ಅಷ್ಟೇ. ಕಷ್ಟದ ಟಾಸ್ಕ್ ನೀಡಿದ್ದಕ್ಕಾಗಿ ಹನುಮಂತ ಅವರು ಇಂಥ ಎಕ್ಸ್ಪ್ರೆಷನ್ ನೀಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಬಹಳ ಫೇಮಸ್ ಆಗಿ ಆಟವನ್ನು ಆಡುವಂಥದ್ದು, ಫೇಮಸ್ ಆಗಿ ಇರುವಂಥದ್ದು ಎಲ್ಲವೂ ಕೂಡ ಹನುಮಂತನೇ ಕೂಡ ಅಂತಲೇ ಹೇಳ್ಬೋದು. ಹನುಮಂತನ ಮಾತಿಗೆ, ಹನುಮಂತನ ಒಂದು ಖಡಕ್ ವಾರ್ನಿಂಗ್ಗೆ ಎಲ್ಲರೂ ಕೂಡ ನಕ್ಕು ನಲಿಯಲು ಬಿಗ್ ಬಾಸ್ ವೀಕ್ಷಕರು ಕೂಡ ಕಾಯ್ತಾ ಇದ್ದಾರೆ. ಅಂದಹಾಗೆ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಎರಡು ತಂಡಗಳಾಗಿ ವಿಭಜನೆ ಆಗಿದೆ. ಗೌತಮಿ ತಂಡ ಒಂದು ಕಡೆ ಆದರೆ ಹನುಮಂತನ ತಂಡ ಮತ್ತೊಂದು ಕಡೆ. ಇದೀಗ ಜಯವನ್ನ ಗಳಿಸಲು ಅತಿ ಹೆಚ್ಚು ತಂಡ ಗೆಲ್ಲುವಲ್ಲಿ ಇದೀಗ ಹನುಮಂತ ತಂಡ ಮುಂದುಗುತ್ತಿದೆ. ಸೋಲಿನ ಭರದಲ್ಲಿ ಗೌತಮಿ ತಂಡ ಮುನ್ನುಗ್ತಾ ಇದೆ. ಹಾಗಾಗಿ ಹನುಮಂತನಿಗೆ ಮತ್ತೊಂದು ಟಾಸ್ಕ್ ಕೊಟ್ಟಂತಹ ಒಂದು ಬಿಗ್ ಬಾಸ್ ತಂಡದ ಸದಸ್ಯರು ಆಟವನ್ನು ಆಡುವಾಗ ಕಷ್ಟದ ಟಾಸ್ಕ್ ಎಂದು ಇದೀಗ ಅಳುವಂತೆ ಎಕ್ಸ್ಪ್ರೆಸ್ ಅನ್ನು ನೀಡಿ ಒಂದು ಎಂಟರ್ಟೈನ್ಮೆಂಟ್ ಅನ್ನು ನೀಡಿದ್ದಾರೆ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಹನುಮಂತನ ಎಕ್ಸ್ಪ್ರೆಸ್ಸರ್ಗೆ ಎಲ್ಲರೂ ಕೂಡ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಹನುಮಂತ ನೀಡುವಂತಹ ಅಳುವಿನ ಎಕ್ಸ್ಪ್ರೆಷನ್ ನೋಡಿ ಎಲ್ಲರೂ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ನೀವು ಕೂಡ ಹನುಮಂತನ ಅಭಿಮಾನಿಗಳಾಗಿದ್ದರೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆ ಹನುಮಂತನ ಅಭಿಮಾನಿಗಳು ನೀವು ಕೂಡ ಹಾಗಿದ್ದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಯಾರು ವಿನ್ನರ್ ಆಗಬೇಕು, ಟಾಪ್ ಫೈವ್ಗೆ ಯಾರು ಬರಬೇಕು ಎಂಬುದನ್ನು ನೀವು ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ನಿಜಕ್ಕೂ ಹತ್ರ ಇಲ್ಲ ಕಾಮಿಡಿ ಮಾಡಿದ್ರೆ ನೀವು ಕೂಡ ಬಿಗ್ ಬಾಸ್ ನೀಡಿ ವೀಕ್ಷಣೆ ಮಾಡಿದರೆ ಈ ಕೂಡಲೇ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.